ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾ ಅಧಮ ಕದಿಮರಿಗದು ದಾರಿಯಾಯಿತೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.
ಸ್ವಾತಂತ್ರ್ಯದ ಅರ್ಥವೇ ಅನರ್ಥವಾಯಿತೆ, ಕಾನೂನು ಕಟ್ಟಳೆಗಳು ವ್ಯರ್ಥವಾಯಿತೆ.
ಸ್ವಾತಂತ್ರ್ಯದ ಅರ್ಥವೇ ಅನರ್ಥವಾಯಿತೆ, ಕಾನೂನು ಕಟ್ಟಳೆಗಳು ವ್ಯರ್ಥವಾಯಿತೆ.
ಪ್ರಜಾತಂತ್ರ ಎಂಬುದೇ ಕುತಂತ್ರವಾಯಿತೆ, ಜನರ ಪರ ಜನಪ್ರತಿನಿಧಿ ಇಲ್ಲವಾಯಿತೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.
ಪಾಳೆಗಾರಿ ದಬ್ಬಾಳಿಕೆ ಮಿತಿಯು ಮೀರಿತೆ, ಹೆಣ್ಣು ಹೊನ್ನು ಮಣ್ಣು ಎಲ್ಲ ಲೂಟಿಗಾಯಿತೆ.
ಪಾಳೆಗಾರಿ ದಬ್ಬಾಳಿಕೆ ಮಿತಿಯು ಮೀರಿತೆ, ಹೆಣ್ಣು ಹೊನ್ನು ಮಣ್ಣು ಎಲ್ಲ ಲೂಟಿಗಾಯಿತೆ.
ಸರಕಾರವೇ ಆ ದೊರೆಗಳ ಪಾದ ಕೆರಗಿತೆ, ಜನರ ಭಯದ ಭಕ್ತಿ ಬಂಡವಾಳವಾಯಿತೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.
ಅವರು ಕೇಳು ಭೂಮಿ ಕೊಡದೆ ಹೆಣಗಳುರುಳಿತೆ, ಅವರ ದೃಷ್ಟಿ ಬಿದ್ದ ಮಹಿಳೆ ಮಾಯವಾಯಿತೆ.
ಅವರು ಕೇಳು ಭೂಮಿ ಕೊಡದೆ ಹೆಣಗಳುರುಳಿತೆ, ಅವರ ದೃಷ್ಟಿ ಬಿದ್ದ ಮಹಿಳೆ ಮಾಯವಾಯಿತೆ.
ಅವರ ಪ್ರಶ್ನೆ ಮಾಡಿದವರ ರಕ್ತ ಚೆಲ್ಲಿತೆ, ನೇತ್ರಾವತಿ ನದಿಯ ನೀರು ಕೆಂಪಗಾಯಿತೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.
ಹೂತಿರುವ ಹೆಣಗಳಿಂದು ಜೀವವಾಗಿ ಎಲ್ಲೆಲ್ಲೋ ನ್ಯಾಯಕ್ಕಾಗಿ ಸ್ವರವು ಕೇಳಿದೆ.
ಹೂತಿರುವ ಹೆಣಗಳಿಂದು ಜೀವವಾಗಿ ಎಲ್ಲೆಲ್ಲೋ ನ್ಯಾಯಕ್ಕಾಗಿ ಸ್ವರವು ಕೇಳಿದೆ.
ಸೌಜನ್ಯವೇ ಹೋರಾಟಕ್ಕೆ ಸ್ಫೂರ್ತಿಯಾಗಿ, ಆಕ್ರೋಶವೇ ಬೆಂಕಿಯಾಗಿ ಕೆಂಪಗಾಗಿದೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.
ನೆಲಕ್ಕೆ ಬಿದ್ದ ರಕ್ತದ ಹನಿ ಹನಿಯಲ್ಲೂ ಹೋರಾಟದ ಕೆಚ್ಚೆದೆಗಳು ಎದ್ದು ಬಂದಿದೆ.
ನೆಲಕ್ಕೆ ಬಿದ್ದ ರಕ್ತದ ಹನಿ ಹನಿಯಲ್ಲೂ ಹೋರಾಟದ ಕೆಚ್ಚೆದೆಗಳು ಎದ್ದು ಬಂದಿದೆ.
ಅಡೆತಡೆ ಅದು ಏನೇ ಬರಲಿ ಹೆಜ್ಜೆ ಹೆಜ್ಜೆಗೂ ನ್ಯಾಯ ನೀತಿಗಾಗಿ ನಮ್ಮ ಸಮರ ಸಾಗಿದೆ.
ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ. ನ್ಯಾಯ ನೀತಿ ಎಲ್ಲ ಹೊತ್ತಿ ಬೂದಿಯಾಯಿತೆ, ಮಹಾಧಮ ಕದಿಮರಿಗದು ದಾರಿಯಾಯಿತೆ.